ಅರ್ಧರಾತ್ರಿ ರೈಲು. ಒಂದು ಹಳ್ಳಿಯಲ್ಲಿ ರೈಲು ಹಳಿಯ ಹತ್ತಿರದ ಜನರು ಹಲವಾರು ವರ್ಷಗಳಿಂದ ಒಂದೇ ಮಾತನ್ನು ಹೇಳುತ್ತಿದ್ದರು. ಅರ್ಧರಾತ್ರಿ ಬಂದು ಹೋಗುವ ಒಂದು ರೈಲು ಇದೆ, ಅದರಲ್ಲಿ ಹತ್ತಿದವರು ಹಿಂತಿರುಗಿ ಬರುವುದಿಲ್ಲ. ಜನರು ಅದನ್ನು ಅರ್ಧರಾತ್ರಿ ರೈಲು ಎಂದು ಕರೆಯುತ್ತಿದ್ದರು. ಸವಾಲು. ವಿಶಾಲ್, ಶರಣ್ ಹಾಗೂ ಅನು ಎಂಬ ಮೂವರು ಸ್ನೇಹಿತರು ನಗರದಲ್ಲಿ ಕಾಲೇಜು ಓದುತ್ತಿದ್ದರು. ದಸರಾ ರಜೆಗಾಗಿ ತಮ್ಮ ಹಳ್ಳಿಗೆ ಬಂದಾಗ ಹಳ್ಳಿಯ ಹಿರಿಯರಿಂದ ಅರ್ಧರಾತ್ರಿ ರೈಲು ಬಗ್ಗೆ ಕೇಳಿದರು. ವಿಶಾಲ್ ಹಸನಾಗಿ ಹೇಳಿದ, ಅಯ್ಯಯ್ಯೋ, ಇವತ್ತು ಕಾಲದಲ್ಲಿ ಇಂಥ ಕತೆಗಳು ಯಾರನ್ನು ಹೆದರಿಸುತ್ತವೆ. ಶರಣ್ ಸಣ್ಣ ನಗು ಮಾಡುತ್ತಾ, ಸರಿ, ಇಂದು ರಾತ್ರಿ ನಾವು ಹಳಿಯ ಬಳಿ ಹೋಗಿ ನೋಡೋಣ. ನಿಜವಾಗಿಯೇ ಆ ರೈಲು ಬರುತ್ತದೆ ಅಂದ್ರೆ ನಾವು ಸ್ವತಃ ಸಾಕ್ಷಿ. ಅನು ಸ್ವಲ್ಪ ಹೆದರಿದ್ದರೂ ಸ್ನೇಹಿತರ ಒತ್ತಾಯಕ್ಕೆ ಸಮ್ಮತಿಸಿದ. ಹಳಿ ಹತ್ತಿರ. ಅರ್ಧರಾತ್ರಿ ಹತ್ತಿರವಾಗುತ್ತಿದ್ದಂತೆ ಮೂವರು ಸ್ನೇಹಿತರು ಹಳಿಯ ಹತ್ತಿರ ಸೇರಿದರು. ಚಂದ್ರನ ಬೆಳಕು ಬೆಳ್ಳಿಯಂತೆ ಚೆಲ್ಲಿಕೊಂಡಿತ್ತು. ಗಾಳಿ ಚಳಿ ಇತ್ತು. ಎಲ್ಲವೂ ನಿಶ್ಶಬ್ದವಾಗಿತ್ತು. ಅಕಸ್ಮಾತ್ ಹಳಿಯಲ್ಲಿ ಕಂಪನ ಶುರುವಾಯಿತು. ದೂರದಲ್ಲಿ ಟ್ರೈನ್ ಹಾರ್ನ್ ಕೇಳಿಸಿತು. ವಿಶಾಲ್ ಉತ್ಸಾಹದಿಂದ ಕೂಗಿದ, ನೋಡಿ, ನಿಜವಾಗಿಯೇ ರೈಲು ಬರುತ್ತಿದೆ. ಅವರು ಕಣ್ಣು ಚಿಮ್ಮುತ್ತಾ ನೋಡಿದಾಗ ಒಂದು ಹಳೆಯ ಬೋಗಿಗಳ ರೈಲು ಚಲಿಸುತ್ತಿತ್ತು. ಆದರೆ ಅಚ್ಚರಿಯ ಸಂಗತಿ ಏನೆಂದರೆ ರೈಲಿನಲ್ಲಿ ಜನರ ಬದಲು ಬಿಳಿ ಬಟ್ಟೆ ಹೊದಿದ ನೆರಳುಗಳು ಮಾತ್ರ ಕುಳಿತಿದ್ದವು. ಆಹ್ವಾನ. ರೈಲು ಅವರ ಮುಂದೆ ನಿಂತಿತು. ಬಾಗಿಲುಗಳು ತಾವಾಗಿಯೇ ತೆರೆದುಕೊಂಡವು. ಒಳಗಿಂದ ಒಬ್ಬ ವೃದ್ಧನ ಶಬ್ದ ಕೇಳಿಸಿತು. ಹತ್ತಿ ಬನ್ನಿ, ನಿಮ್ಮ ಗಮ್ಯಸ್ಥಾನ ಕಾದಿದೆ. ಶರಣ್ ಕುತೂಹಲದಿಂದ ಮುಂದೆ ಹೆಜ್ಜೆ ಇಟ್ಟ. ಆದರೆ ಅವನ ಕಾಲು ಹಳಿಗೆ ಬಿದ್ದ ತಕ್ಷಣ ಅವನ ಮುಖ ಬಿಳಿಯಾಗಿ ಬದಲಾಯಿತು. ಅವನ ಕಣ್ಣುಗಳು ಖಾಲಿಯಾಗಿ ಹೋದವು. ಅನು ಕಿರುಚಿದ, ಶರಣ್, ಹಿಂದಕ್ಕೆ ಬಾ. ಆದರೆ ಶರಣ್ ನೆಮ್ಮದಿಯಾಗಿ ರೈಲಿನೊಳಗೆ ನಾಪತ್ತೆಯಾದ. ಓಟ. ವಿಶಾಲ್ ಮತ್ತು ಅನು ಬೆಚ್ಚಿ ಬಿದ್ದು ಓಡಲು ಪ್ರಾರಂಭಿಸಿದರು. ರೈಲು ಹಾರ್ನ್ ಗದ್ದಲಿಸುತ್ತಾ ಹಳಿಯ ಮೇಲೆ ಭಾರಿ ಗಾಳಿ ಬೀಸಿತು. ರೈಲು ನಿಧಾನವಾಗಿ ಕಣ್ಮರೆಯಾಯಿತು. ಆ ರಾತ್ರಿ ನಂತರ ಶರಣ್ ಹಳ್ಳಿಯಲ್ಲಿ ಕಾಣಿಸಲಿಲ್ಲ. ಯಾರೂ ಅವನನ್ನು ಮತ್ತೆ ನೋಡಲಿಲ್ಲ. ಶಾಪದ ಸತ್ಯ. ಹಳ್ಳಿಯ ಹಿರಿಯರು ನಂತರ ವಿವರಿಸಿದರು. ಬಹಳ ವರ್ಷಗಳ ಹಿಂದೆ ಒಂದು ರೈಲು ಅಪಘಾತದಲ್ಲಿ ದಶಕಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದರು. ಅವರ ಆತ್ಮಗಳು ಇನ್ನೂ ಶಾಂತಿ ಪಡೆಯದೆ ಪ್ರತಿರಾತ್ರಿ ಅದೆಲ್ಲ ಪುನರಾವರ್ತಿಸುತ್ತದೆ. ಆ ರೈಲು ಆತ್ಮಗಳಿಗಾಗಿ ಮಾತ್ರ. ಒಮ್ಮೆ ಹತ್ತಿದರೆ ಬದುಕಿರುವವರು ಹಿಂತಿರುಗುವುದಿಲ್ಲ. ವಿಶಾಲ್ ಮತ್ತು ಅನು ಆ ಘಟನೆಯ ನಂತರ ಮತ್ತೆ ಆ ಹಳಿಯ ಕಡೆ ಹೋಗಲಿಲ್ಲ. ಆದರೆ ಇಂದಿಗೂ ಅಲ್ಲಿ ಹೋಗುವವರು ಹೇಳುತ್ತಾರೆ, ಅರ್ಧರಾತ್ರಿ ರೈಲು ಇನ್ನೂ ಬರುತ್ತದೆ.